ಸಿನಿಮಾ ಚಿತ್ರರಂಗಕ್ಕೆ ನಾವು ಪ್ರವೇಶ ಏನೋ ಹೋಗ್ತೀವಿ ಅಂತಂದ್ರೆ ಯೂಶುವಲಿ ಪೇರೆಂಟ್ಸ್ಗಳೆಲ್ಲ ತುಂಬ ಒಂದು ಬೇರೆ ಥರದ ಭಾವನೆ ಇರುತ್ತೆ ಅಥವಾ ಬೇರೆ ಥರ ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ. ಬಟ್ ನಮ್ಮ ರಾಜೇಶ್ ಸರ್ ಅವರಿಗೆ ತುಂಬ ಅಪ್ರಿಷಿಯೇಟ್ ಮಾಡಬೇಕು. ಯಾಕಂತಂದರೆ ಅವ್ರ ಮಗನ್ನ ಎಲ್ಲ ಥರದಿಂದನೂ ಒಂದು ಬೆಂಬಲ ಕೊಟ್ಟು, ಒಂದು ಅವ್ರು ಹೇಳಿದ ಒಂದೇ ಕಂಡೀಷನ್ ಅಂತ ಹೇಳ್ತಾ ಇದ್ರು, ಎಜುಕೇಷನ್ ಮುಗಿಸ್ಬಿಡು ಆಮೇಲೆ ಮಾಡು ಅಂತ. ಸೊ ಆ ಥರದ ಪೇರೆಂಟಿಂಗು ಇವತ್ತು ಚಿತ್ರರಂಗಕ್ಕೆ ತುಂಬ ಅಗತ್ಯ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಂಗ್ರ್ಯಾಚುಲೇಷನ್ ಸರ್, ನಿಮ್ಮ ಮಗ ನಿಜವಾಗ್ಲೂ ನಿಮ್ಮ ಒಂದು ಏನೋ ನಂಬಿಕೆನ ಉಳಿಸ್ತಾನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you, thank you so much sir. ಭರ್ಜರಿ ಚೇತನ್ ಸರ್, ನಿಮ್ಗೆ ಹೇಗೆ ಅನ್ನಿಸ್ತು ನಮ್ಮ ಟೀಸರ್?
ಗೆಳೆಯ ಮೈಕ್ ಕೊಡ್ಬೇಕಾದ್ರೆ ಸ್ವಲ್ಪ ಮಾತಾಡು ಅಂತ ಅಂದಂಗಿದೆ. ಎಲ್ಲರೂ ಕೂಡ ನಮಸ್ಕಾರ. ಬಹಳ ಖುಷಿ ಅನಿಸುತ್ತೆ ಮೊದಲಿಗೆ ಈ ವೇದಿಕೆ ಮೇಲೆ ನಿಂತು ಮಾತಾಡೋಕ್ಕೆ. ದ ಟಾಸ್ಕ್ ಟೀಸರ್ ನೋಡಿದ್ರೇ ಟೆರಿಫಿಕ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಸರ್ ಹೇಳ್ದಂಗೆ ಈಗ ಸಿನಿಮಾ ನೋಡೋದು ನಮ್ಮ ಟಾಸ್ಕ್. ಬಟ್ ಟ್ರೈಲರ್ನು ಅಂದರೆ ಟೀಸರ್ ನೋಡಿದಾಗ ಅನ್ಸಿದ್ದು ಏನಂದರೆ, ಕತೆ ನೀವು ಗೆಸ್ ಮಾಡಿ ಅಂತ ಡೈರೆಕ್ಟ್ರು ಟಾಸ್ಕ್ ಕೊಟ್ಟಂಗಿದೆ. ಸೊ ಆ ಥರ ತುಂಬ ಕ್ಯೂರಿಯಸ್ ಆಗಿದೆ. ಏನೋ ಒಂದು ಇನ್ಸಿಡೆಂಟ್ ನಡೀತಾ ಇದೆ ಅಂತ ಕಾಣಿಸುತ್ತೆ. ಆ್ಯಂಡ್ ಇಬ್ಬರು ಪರ್ಫಾರ್ಮೆನ್ಸು ಟೆರಿಫಿಕ್ಕಾಗಿ ಕಾಣಿಸ್ತಾರೆ ಸ್ಕ್ರೀನ್ ಮೇಲೆ. ಎರಡು ಹುಲಿಗಳು ನೋಡ್ದಂಗೆ ಆಗುತ್ತೆ ಅಪೋಸಿಟ್ ನಿಂತಾಗ, ಎಸ್ಪೆಷಲಿ ಪೋಸ್ಟ್ರಲ್ಲಿ. ಆ್ಯಂಡ್ ಸಾಗರ್ ಸರ್ಗೆ, ಜಯಸೂರ್ಯ ಸರ್ಗೆ ಶುಭವಾಗಲಿ. ಆ್ಯಂಡ್ ಭಾಳ ಖುಷಿ ಅನ್ಸೋದು ಏನಂತಂದರೆ, ಯಾವಾಗಲೂ ರಾಘು ಶಿವಮೊಗ್ಗ ಸರ್ ಅವರ ಅಭಿನಯ ಎಷ್ಟು ನೈಜವಾಗಿರುತ್ತೋ ಅವ್ರು ಸೆಲೆಕ್ಟ್ ಮಾಡ್ಕೊಳ್ಳೋಂಥ ಕಥೆನೂ ಕೂಡ ಅಷ್ಟು ನೈಜವಾಗಿರುತ್ತೆ. ಆ್ಯಂಡ್ ಭಾಳ ಕ್ಯೂರಿಯಾಸಿಟಿ ಇದೆ ಸರ್, ಕತೆ ಯಾವ ಥರದ ಒಂದು ಕತೆ ಇರುತ್ತೆ ಅಂತ. ಬಟ್ ಅವ್ರು ಯಾವಾಗಲೂ ಯಾವುದೇ ಸಿನಿಮಾ ನಿರ್ದೇಶನ ಮಾಡಿದ್ರು ಕೊನೆ ತನಕ, ಕೊನೆ ಸೀನ್ ತನಕನೂ ಸಿನಿಮಾನ ಹೋಲ್ಡ್ ಮಾಡಿರ್ತಾರೆ. ಸೊ ಅದಂತೂ ಖಂಡಿತ ತುಂಬ ಕುತೂಹಲ ಮೂಡಿಸುತ್ತೆ ಸಿನಿಮಾ ಅಂತ ಖಂಡಿತ ಅದೊಂದನ್ನು ಭರವಸೆನ ಹೇಳ್ಬೋದು. ಆ್ಯಂಡ್ ಒಳ್ಳೆ ತಂತ್ರಜ್ಞರು ಕಾಣಿಸ್ತಾರೆ, ಒಳ್ಳೆ ಟೀಮ್ ಇದೆ. ಆ್ಯಂಡ್ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿದೆ ಅಂತ ಅನಿಸುತ್ತೆ ಟೀಸರ್ ನೋಡಿದಾಗ. ಆ್ಯಂಡ್ ಒಳ್ಳೆ ಕಲಾವಿದರ ತಂಡನೇ ಇದೆ. ಎಲ್ರಿಗೂ ಶುಭವಾಗಲಿ. ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿರೋ ಎಲ್ಲ ಕಲಾವಿದರಿಗೆ, ಎಲ್ಲ ತಂತ್ರಜ್ಞರಿಗೆ ಶುಭವಾಗಲಿ. 21ನೇ ತಾರೀಕು ಎಲ್ಲರೂ ಕೂಡ ಈ ಒಂದು ಸಿನಿಮಾವನ್ನು ಥಿಯೇಟ್ರಲ್ಲಿ ನೋಡೋದ್ರ ಮುಖಾಂತರ ಈ ಸಿನಿಮಾನ ದೊಡ್ಡ ಯಶಸ್ಸು ಗಳಿಸಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. Thank you. And Rajesh sir, ನಿಮ್ಗೆ ಮಾತಾಡೋದೇ ಬೇಡ, ನೀವು ಬ್ಲಡ್ಡು ಕಾಣಿಸುತ್ತೆ, ಅಷ್ಟು ಡೇರಿಂಗ್ ಆಗಿದ್ದಾರೆ. ಮೈಕ್ ಹಿಡಿದ್ರೆ ನಾವು ವಾಯ್ಸ್ ಹಂಗಿದೆ. ಮುಂದಿನ ದಿನಗಳಲ್ಲಿ ನಾವು ಜೊತೆಲಿ ವರ್ಕ್ ಮಾಡೋ ಅಂತ ಸುದಿನ ಬರಲಿ ಅಂತ ಈ ಒಂದು ಸ್ಟೇಜಲ್ಲಿ ಕೇಳ್ಕೊತೀನಿ. Thank you, ಧನ್ಯವಾದ. Thank you.
Thank you, thank you so much.
Teaser ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅವರಿಬ್ಬರು ನಾಯಕ ನಟರು ಭಾಳ ಪ್ರಾಮಿಸಿಂಗ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ರಾಘು ಶಿವಮೊಗ್ಗ ಅವರು ಇದ್ದಾರೆ ಅಂತಂದರೆ ಅಲ್ಲಿ ಬರವಣಿಗೆಗೆ, ಸಿನಿಮಾ ಮೇಕಿಂಗಿಗೆ ಮತ್ತು ಅಥೆಂಟಿಸಿಟಿಗೆ ಏನೂ ಕೊರತೆ ಇರೋದಿಲ್ಲ. ಯಾಕಂದರೆ ಅವರನ್ನ ಅವರು ಪ್ರತಿಯೊಂದು ಪ್ರಾಜೆಕ್ಟಲ್ಲೂ ಭಾಳ 100ಕ್ಕೆ 100ರಷ್ಟು ಪ್ರೂವ್ ಮಾಡಿಕೊಂಡು ಅಚೀವ್ ಮಾಡ್ಕೊಂಡೇ ಬಂದಿದ್ದಾರೆ. ಮತ್ತು ಅದ್ರ ಜೊತೆ ಇಬ್ಬರು ಯಂಗ್ಸ್ಟರ್ಸ್ ಸೇರಿದಾಗ ಇಬ್ರು ಭಾಳಷ್ಟು ಝೀಲ್ ಇರುವಂಥ ಯಂಗ್ಸ್ಟರ್ಸ್ ಅಂತ ಸಿನಿಮಾದ ಪ್ರತಿಯೊಂದು ಫ್ರೇಮ್ ನೋಡಿದ್ರೆ ಗೊತ್ತಾಗುತ್ತೆ. ದ ಟಾಸ್ಕ್ ಸಿಕ್ಕಾಪಟ್ಟೆ ದೊಡ್ಡ ಯಶಸ್ಸು ಸಿಗಲಿ. ಇವಾಗ ದ ಟಾಸ್ಕ್ ಚಿತ್ರತಂಡ ಕನ್ನಡ ಜನತೆಗೆ ಕೊಟ್ಟಿರೋ ಟಾಸ್ಕ್ ಏನು ಅಂತಂದ್ರೆ, ಇಂಥ ಹೊಸ ಚಿತ್ರಗಳನ್ನ, ವಿನೂತನ ಪ್ರಯತ್ನನ ನೀವೆಲ್ಲರನ್ನು ಹರಿಸಿ ಬೆಳೆಸೋದೇ ನಿಮ್ಮ ಟಾಸ್ಕ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you so.
ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಪತ್ರಿಕಾ ಮಾಧ್ಯಮ, ಸಾಮಾಜಿಕ ಜಾಲತಾಣದವ್ರಿಗೆ ನಮಸ್ಕಾರ. ನಾನೊಂದು ದಿವಸ ಜುಡಾ ಸರ್ ಸ್ಟುಡಿಯೋಗೆ ಹೋದಾಗ, ಯೂಶಲಿ ನಂದು ಆರನೇ ಮೂವಿ ನಡೀತಿದೆ ಜುಡಾ ಸರ್ ಜೊತೆ. ಸೊ ಅಲ್ಲಿಗೆ ಹೋದಾಗ ಫಸ್ಟು ಕಾಫಿಗೆ ಹೋಗ್ಬಿಟ್ಟು ಆಮೇಲೆ ಮತ್ತೆ ಸ್ಟುಡಿಯೋ ಒಳಗಡೆ ಹೋಗ್ತೀವಿ. ಜುಡಾ, ಬಂದಿದ್ದೀನಿ, ಕಾಫಿಗೆ ಬಾ ಅಂತ ಕೇಳಿದೆ. ಇಲ್ಲ, ಒಂದು ಟಾಸ್ಕ್ ಇದೆ, ಮುಗಿಸ್ಬಿಟ್ಟು ಬರ್ತೀನಿ ಅಂದರು. ಸೊ ಇನ್ನೊಂದು ಸಲ ನಾನು ಮುಗಿಸಾದ್ಮೇಲೂ ಕಾಫಿಗೆ ಹೋಗ್ತೀವಿ. ಸೊ ಕರೆದಾಗ ನಂಗೆ ಟಾಸ್ಕ್ ಇದೆ ಅಂದರು. ಅಂಥದ್ದೇನು ಟಾಸ್ಕ್ ಇದೆ ಅಂತ ನಾನು ಆಮೇಲೆ ಇನ್ನೊಂದು ದಿವಸ ತಿಳ್ಕೊಂಡೆ, ಓಕೆ, ಟಾಸ್ಕ್ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ ಅಂತ. ಅದಾದಮೇಲೆ ಈ ಪ್ರೋಗ್ರಾಮಿಗೆ ಬರೋಕ್ಕೆ ಕಾರಣ ರಾಜೇಶ್ ಸರ್. ರಾಜೇಶ್ ಸರ್ ಫೋನ್ ಮಾಡಿ, ಇದು ನೀವು ನವೆಂಬರ್ 14 ಬರ್ತಾ ಇದ್ದೀರಾ ಗತವೈಭವ ಅಂತ ಕೇಳಿದ್ರು. ಹೌದು ಸರ್ ಅಂದೆ. ನಾವು ಟಾಸ್ಕ್ ಫಿಲಮ್ಮು ಅವತ್ತೇ ಬರ್ತಾ ಇದೀವಿ ಅಂತ ನನಗೊಂದು ಶಾಕ್ ಕೊಟ್ಟರು. ಒಂಚೂರು ಇದಾದೆ. ಬಟ್ ನೀವು ಬರ್ತಿದ್ದೀರಾ ಅಂತ ಒಂದು ವಾರ ಮುಂದಕ್ಕೆ ಹೋಗ್ತಾ ಇದೀವಿ ಅಂದರು. ಅವ್ರು ಮರ ಹತ್ಸಕ್ಕೆ ಹೇಳಿದ್ರು ಅಥವಾ ಸುಮ್ಮನೆ ಹೇಳಿದ್ರು, ನಾನಂತೂ ಮರ ಹತ್ತದೆ. ಆಮೇಲೆ ಕರೆದ್ರು ಪ್ರೋಗ್ರಾಮ್ಗೆ, ಸರ್ ಬಂದೇ ಬರ್ತೀನಿ, ಇದಿಲ್ಲ ಅಂದೆ. ಆಮೇಲೆ ಗೊತ್ತಾಯ್ತು ನನ್ನ ಪ್ರೋಗ್ರಾಮ್ ಇಮಿಡಿಯೇಟ್ ಆಗಿ ಈ ಪ್ರೋಗ್ರಾಮ್ ಇದೆ ಅಂತ. ಸೊ ಕಮಿಟ್ ಆಗ್ಬಿಟ್ಟಿದೆ. ಸರಿ, ಬಂದು ಇಲ್ಲಿಂದ ಹೇಗಿರೋ ಜುಡನು ಬರಲೇಬೇಕಲ್ಲ, ಇವತ್ತು ಸಾಂಗ್ ರಿಲೀಸ್ ಅಂದರೆ ಜುಡನೇ ಇಂಪಾರ್ಟೆಂಟು. ಸೊ ಇಲ್ಲಿಂದ ಜುಡನ್ ಕರ್ಕೊಂಡು ಹೋಗ್ಬೇಕು ಫಸ್ಟು ಅಂದ್ಬಿಟ್ಟು ನಾನು ಬಂದಿದ್ದು. ಅದು ಬಿಟ್ಟು ಇನ್ನು ನಾಯಕ ನಟರ ಬಗ್ಗೆ ಹೇಳೋದಾದರೆ, ಒಬ್ಬರು ಮಿಸ್ಟರ್ ಸ್ಯಾಂಡಲ್ವುಡ್ ಅವರು ಮಿಸ್ಟರ್ ಬ್ಯಾಂಗ್ಳೂರ್ ಆಗಿದ್ದಾರೆ, ಮಿಸ್ಟರ್ ಕರ್ನಾಟಕ ಆಗಿದ್ದಾರೆ, ಮಿಸ್ಟರ್ ಇಂಡಿಯಾ ಆಗಿದ್ದಾರೆ. ಸಿನಿಮಾ ಇಂಡಸ್ಟ್ರಿಗೆ ಇನ್ನೊಂಚೂರು ಲೇಟಾಗಿ ಬಂದಿದ್ರೆ ಮಿಸ್ಟರ್ ಏಷ್ಯಾ, ಮಿಸ್ಟರ್ ವರ್ಲ್ಡ್ ಎಲ್ಲ ಆಗೋರು. ಇಲ್ಲಿಗೆ ಮಿಸ್ಟರ್ ಸ್ಯಾಂಡಲ್ವುಡ್ ಆಗಿ ಬಂದಿದ್ದಾರೆ ಜಯಸೂರ್ಯ ಅವರು. ಅವ್ರಿಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಟಿಂಗ್ ಎಲ್ಲರೂ ಕಲಿಬೋದು, ಅಂದರೆ ಯಾರನ್ನೇ ಬೇಕಾದ್ರೂ ಆ್ಯಕ್ಟಿಂಗ್ ಮೋಲ್ಡ್ ಮಾಡ್ಬೋದು. ಬಟ್ ಕೆಲವ್ರಿಗೆ ಮಾತ್ರ ದೇವರು ಇನ್ಬಿಲ್ಟ್ ಸ್ಪೀಕರ್ ಆಗಿ ಕಳಿಸ್ತಾನೆ. ಸೊ ನಿಮಗೂ ಅಂಥದ್ರಲ್ಲೊಂದು ನಿಮ್ಮ ವಾಯ್ಸು ಸೂಪರ್ ಆಗಿದೆ. ಸೊ ಎಲ್ಲರನ್ನೂ ರೀಚ್ ಆಗಿದೆ. ಸಲಗ ಭೀಮದಲ್ಲಿ ನೋಡಿದ್ದೀವಿ, ಇದರಲ್ಲೂ ನೋಡೋಕೆ ಕಾಯ್ತಾ ಇದೀವಿ. ಇನ್ನೊಬ್ರು ಸಾಗರ್ ರಾಮ್ ಅವರು, ಅವ್ರದ್ದು ಪೆಂಟಗಾನ್ ಫಿಲಮ್ಮು. ರಾಘವ್ ಸರ್, ಬೇಜಾರಾಗ್ಬೇಡಿ, ಫಿಲಮ್ ಎಷ್ಟು ಜನ ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಿಮ್ಮ ವಿಡಿಯೋಸ್ ಎಲ್ಲರೂ ನೋಡಿದ್ದಾರೆ. ಸೊ ನೀವೆಲ್ಲರಿಗೂ ರೀಚ್ ಆಗಿರೋ ಹೀರೋ ನೀವು ಸಾಗರ್ ಅವರು. ಅಫ್ಕೋರ್ಸ್ ಕಾಯ್ತಾ ಇದೀವಿ. ಅದು ಬಿಟ್ಟು ಒಂದು ಸರಳ ಪ್ರೇಮಕಥೆಯಲ್ಲಿ ನಾನು ಅವರು ಆಡಿಷನಲ್ಲಿ ಪಾಲ್ಗೊಂಡಿದ್ದು. ಅದು ಬಿಟ್ಟು ರಾಘು ಸರ್ ಫಿಲಮ್ ಡೈರೆಕ್ಟರ್ ಆಗೋಕ್ಕಿಂತ ಮುಂಚೆ ಇಂಡಸ್ಟ್ರಿಗೆ ಗೊತ್ತಿದ್ದವರು. ಅಂದರೆ ಅವರು ಶಾರ್ಟ್ ಮೂವಿ ಚೌಕಾಬಾರ ಸ್ಟೇಟ್ ಅವಾರ್ಡ್ ತೊಗೊಂಡಿತ್ತು. ಮತ್ತು ನಾವೆಲ್ಲ ಕಾಯ್ತಿದ್ದೋ. ಅಟ್ the same time ಚೂರಿ ಕಡೆ ತುಂಬ ಒಳ್ಳೆ ಮೂವಿ, ತುಂಬ ಚೆನ್ನಾಗಿ ಬಂದಿತ್ತು. ಒಂದು ಕಲ್ಟ್ ಮೂವಿ ಆಗಿತ್ತು ಅದನ್ನು ಕೂಡ. ಸೊ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಅವ್ರ ಮೂವೀಸ್ ಎಲ್ಲ ನೋಡ್ಕೊಂಡ್ ಬಂದಿದ್ದು ಟಾಸ್ಕ್. ಮತ್ತು ಜುಡಾ ಮ್ಯೂಸಿಕ್ ಬಗ್ಗೆ, ಮತ್ತು ನನಗೆ ಜುಡಾ ಬಗ್ಗೆ ಹೇಳೋಕ್ಕೆ ಬೇರೆ ಪ್ರೋಗ್ರಾಮ್ ಇದೆ, ಅಲ್ಲೇ ಹೇಳ್ಕೊತೀನಿ ನಾನು. ಇನ್ನು ಸಿನಿಮಾಟೋಗ್ರಾಫರ್ ಪ್ರದೀಪ್ ಸರ್, ಸಿಂಪಲ್ ಒಂದು ಲವ್ ಸ್ಟೋರಿಲಿ ಅಸಿಸ್ಟೆಂಟ್ ಕ್ಯಾಮ್ರಾಮನ್ ಆಗಿದ್ರು ಪ್ರದೀಪ್ ಅವರು, ಸಿನಿಮಾಟೋಗ್ರಾಫರ್ ಅವರು. ಟೋಟಲಿ ಅರ್ಜುನ್ ಸರ್, ಎಲ್ಲ ಒಳ್ಳೆ ಟೆಕ್ನಿಕಲ್ ಟೀಮ್ ಇದೆ. ಪ್ರೊಡ್ಯೂಸರ್ಸ್ ಸ್ಟ್ರಾಂಗ್ ಆಗಿದ್ದಾರೆ, ರಾಮಣ್ಣವರು, ವಿಜಯ್ ಸರ್ ಎಲ್ಲರೂ. ಸೊ ಇಡೀ ಪವನ್ ಸರ್ ಹೇಳ್ದಂಗೆ ನಮಗೆ ಟಾಸ್ಕ್ ಕೊಟ್ಟಿದ್ದಾರೆ. ಈಗ ಅವ್ರು ಟಾಸ್ಕ್ ಮುಗಿಸಿದ್ರೆ ನಮಗೆ ಟಾಸ್ಕ್ ಕೊಟ್ಟಿದ್ದಾರೆ, ನಾವು ನೋಡಿ ಗೆಲ್ಲಿಸ್ಬೇಕು. ಆಲ್ the best ಹೇಳ್ತೀನಿ. Thank you, thank you.